ಅಯ್ಯೋ, ಇದೇನು ಹಿಂಗೆ ಪೈಪ್ ಇಟ್ಕೊಂಡು ಆಟೋ ತಿಂದ ಹಿಂಗೆ ಆಡ್ತಿದ್ದೀರಿ? ಆಡ್ ಮೇಸಕರೆ ಹೋಗಿಲ್ವಾ? ಹೊತ್ತಾಗಿಲ್ವಾ?
ಅಯ್ಯೋ ಸುಮ್ ಕೂತ್ಕೋ ಇಲ್ಲಿ, ಗಿಡಗಳಿಗೆ ನೀರು ಹಾಕ್ತಿದ್ದಕ್ಕಂತ ಮಡ್ಸ್ ಮಡಗ್ತೀನಿ. ಇದ್ಯಾಕೆ ಗಾಡಿ? ಓ ಗೊತ್ತಿಲ್ವೇನೋ ನನಗೆ.
ನಡ್ರಿ, ಅದೇನೋ ನಾಷ್ಟ ಮಾಡಿದ್ದಾಳಂತೆ ತಿನ್ಕೊಂಡು ಹೋಗ್ಬಿಟ್ಟು ಬರೋಗಿ, ಆಡ್ಬಿಟ್ಕೊಂಡು ಬಿಸ್ಲೊತ್ತು.
ನೀನು ಎಲ್ಲೂ ಹೋಗ್ತಿಲ್ವಾ ಕೆಲಸಕ್ಕೆ? ಅದ್ಯಾರೋ ಕರಿಯಕ್ಕೆ ಬಂದಿದ್ರಲ್ಲ.
ಅಯ್ಯೋ, ನಿಮ್ಮ ಅಳಿ ಅಂದ್ರೆ ಬೇಡ ಅಂದ್ರು. ಅದೆಲ್ಲಿ ಹೋದಿರಿ, ಬೇಡಕಂತ ಸುಮ್ಮನಿರಿ, ಹೋಗ್ಕಿಲ್ವಾ ನಾನು ನೋಡ್ಕೋತೀನಿ, ತಲೆ ಕೆಡ್ಸ್ಕೊಂಡಿರಿ, ಹೋಗ್ಬೇಕಂತೆ ಅಂತಂದ್ರು. ನಾನು ಹೋಗನೆ ಅಂತ ಕುಂತಿದ್ದೆ, ಬೇಡ ಅಂದ್ರಲ್ಲ, ಸುಮ್ಮನೆ ಅದೇ ಆತಾಗೆ.
ಸರಿ ಬಿಡು ನೀನು, ಅವ್ರು ಹೇಳ್ತಾರೆ ಅಂತ ಕೇಳ್ಕೊಂಡು ಕೂತ್ಕೊಳಕತ್ತದ? ಹಾಂ ಪಾಪ, ಈ ಮನೆ ಅಷ್ಟು ದೊಡ್ಡ ಮನೆ ಕಟ್ಬಿಟ್ಟು ಅವ್ರೊಬ್ಬರೇ ದುಡ್ದು ಲೋನ್ ಕಟ್ಟಕತ್ತದ, ನಾವು ಸಹಾಯ ಮಾಡಬೇಡ್ವಾ? ಹೋಗಿ ಮತ್ತೆ ಹಾಡ್ನಾರೆ ಮೇಸ್ಕಬ, ನಾನಾರೆ ಹೋಯ್ತೀನಿ.
ಅಯ್ಯೋ ಇಲ್ಲಕ್ಕ, ಸುಮ್ಮನಿರಿ, ಹೋಯ್ತೀನಿ ನಾನೇ ಕತೆ. ಇವತ್ತೇನೋ ಅಷ್ಟು ಇಲ್ವಂತೆ ಕೆಲ್ಸಕ್ಕಂತೆ, ನಾಳೆನು ಬರ್ತೀನಿ ಅಂದೇನಿ. ಇವತ್ತು ಅಳಿ ಅಂದ್ರೆ ಮನೇಲೇ ಇದ್ರಲ್ಲ, ಅದಕ್ಕೆ ಹೋಗ್ನಿಲ್ಲ. ಸುಮ್ಮನೆ ಅವ್ರಿಗೆ ಯಾಕಪ್ಪ ಬೇಜಾರು ಮಾಡೋದು ಅಂತ.
ಸರಿ, ಹೋದ್ ಅವನು ಸ್ಕೂಲ್ಗೆ?
ಹ್ಞೂ, ರಾಮು ಹೋದ್ನಲ್ಲ ಸ್ಕೂಲ್ಗೆ ಹೋದ, ಹಳಿ ಅಂದ್ರೆ ರಜಾ ಅಂತ.
ಸರಿ ಸರಿ ಹಂಗಾರೆ.
ಏನಪ್ಪ ಗಂಡು ಹಿಟ್ಟು ಏನು ಮಾತಾಡ್ತಾ ಕುಂತು ಬಿಟ್ಟಿದ್ದೀರಲ್ಲ ಬೆಳಗ್ಗೆಲೆಯ? ಅಯ್ಯೋ ಬಾ ಪರ್ವತಕ್ಕ, ಬಾ ಕುತ್ಕೋ. ಸೊಪ್ಪು ಮಾರಕ್ಕೆ ಹೋಗಿದ್ದೆ ಇವತ್ತು? ಮಂಡಿನ ವಾಸಿ ಅಂತಿದ್ದಲ್ಲ ಕಣವ, ಹೋಗಿದ್ದೆ.
ಕೋ ಬಕೈತೆ, ಕುತ್ಕೋಬೇಕಾ?
ಅಯ್ಯೋ ಕೂತ್ಕೊಂಡಕ್ಕಂತ ಹಾಕಪ್ಪ. ಅಕ್ಕ, ನಮ್ಮ ಸಾವಿತ್ರಿ ಅವ್ರ ಹೋಗಿದ್ದ? ಸಾವಿತ್ರಿ ಏನಾದ್ರು ಸಿಕ್ಕಿದ್ಲ? ಅಯ್ಯೋ ಸಿಕ್ಕಿದ್ಲು ಕಣಪ್ಪ, ಸಿಕ್ಕಿದ್ಲು ಕಣವ. ಅದನ್ನೇ ಹೇಳನೆ ಅಂತ ಬಂದೆ. ಏನು ಗೊಳೋ ಅಂತ ಹೇಳೋದಲ್ಲ ಹೆಣ್ಣು, ನಿಮ್ಗಾರೆ ಮಾನ ಮರ್ಯಾದೆ ಬೇಡವಲೆ? ಹಾಂ, ಮಾನ ಮರ್ಯಾದೆ ಬೇಡವನಾಗಿ ನಿನಗೆ? ಯಾಕಕ್ಕ ಯಾಕೆ ಹಿಂಗೆ ಬೈತಿದ್ದಿ, ಯಾಕೆ ಅಳ್ತಿದ್ಲು, ಏನಂತೆ?
ಏನಕ್ಕ ಏನಂತೆ, ಚೆನ್ನಾಗಿದ್ದಾಳು ಏನು?
ಈಗ ಕೇಳಿ ನೀವು ಚೆನ್ನಾಗಿದ್ದೀರೋ ಏನೋ ಅಂತ. ಅಲ್ಲಕ್ಕಲ್ಲ, ಆ ಹೆಣ್ಗೊಂದು ಫೋನ್ ಮಾಡಬೇಡವಲ್ಲ, ಹೆಂಗಿದ್ಯಾವ ಏನು ಅಂತ ಕೇಳಬೇಡವಾ ನೀವು? ಹಾಂ, ಬೇಡ ಹೋಗಿ ನೋಡ್ಕೊ ಬರಕ್ಕಿಲ್ವ ಏನು? ಒಂದು 10 ಬೇರೆ ದೇಶಕ್ಕೆ ಹೋಗ್ಬೇಕು ನೀವು, ಇಲ್ಲ ಬೇರೆ ರಾಜ್ಯಕ್ಕೆ ಹೋಗ್ಬೇಕು? ಹಾಂ, ಒಂದು 2 ಹಳ್ಳಿ ಕಳೆದ್ರೆ ಆ ಊರು ಅರ್ಧ ಗಂಟೆಗೆ ಹೋಗ್ಬೇಕು. ಅಂಥದ್ರಲ್ಲಿ ನೀವು ಹೋಗ್ತಾನೆ ಆ ಹೆಣ್ಣ ನೋಡ್ದಾನೆ ಮಾಡ್ದಾನೆ ಕರಿದಾನೆ ಬಾವಣಿಸ್ತಾನೆಯ ಅಷ್ಟೊಂದು ಅಳ್ತಾ ಕೂತಿದ್ದಲ್ಲ, ಹೊಟ್ಟೆಲ್ಲ ಉರ್ದೋಯ್ತು ನನಗೆ. ಆ ಹಂಗ ಮಾಡೋದು ನೀವು, ಹಂಗ್ಲ ಮಾಡೋದು ನೀವು, ಹಂಗನಾಗಿ ನೀನು ಮಾಡೋದು? ಅಯ್ಯೋ ಸುಮ್ ಕೂತ್ಕೋ. ಅಷ್ಟೊಂದು ಅಳ್ತಿದ್ಲ ಅಲ್ಲ ಕಣಕ, ನಿನಗೆ ಗೊತ್ತು ಅವ್ರ ಮನೆ ಜನ ಹೆಂಗೆ ಅಂತ. ದೊಡ್ಡ ಮನೆಗೆ ದೊಡ್ಡ ಮನೆ ದೊಡ್ಡ ಮನೆ ಅಂತ ಮಾಡಿಕೊಟ್ಬಿಟ್ಟು ಕರೀನೇ ಇಲ್ಲ, ಬರ್ನಿಲ್ಲ, ನಾನು ಹೋಗ್ನಿಲ್ಲ, ಅವರು ಬರ್ನಿಲ್ಲ. ಹಂಗೆ ಎಲ್ಲಕ್ಕ ಎಲ್ಲಿ ಹೋದ್ರೆ ಅವರು ಅವಮಾನ ಮಾಡಿ ಕಳಿಸಿದ್ರು ಒಂದಿನ, ನೆನಪಿಲ್ವಾ ನಿನಗೆ? ಅದಕ್ಕೆ ನಾವು ಹೋಗ್ನಿಲ್ಲ ಕಣವ, ಅಷ್ಟೇ. ಇನ್ನೇನು ಮರ್ತ್ಕೊಬಿಟ್ಟಿದ್ದ ಬಂಗಾರ ಅವಳನ್ನ ನಾವು ಅಂತ ಹೇಳು, ಮರ್ತ್ಕೊಂಡಿದ್ದಾನ ಅಂತ. ಸರಿಯಾದವಳ್ಕಂತ ಹಾಕ್ನಾಗಿ ನೀನು. ಅಲ್ಲ, ಏನೋ ಒಂದ್ಸತಿ ಮಾಡಿದ್ರು ಹಂಗಂತ ಬಿಟ್ಬಿಡಕ್ಕಾಗದ ಹೇಳು. ಮಗಳನ್ನ ಕೊಟ್ಟ ಮೇಲೆ ಅವ್ರು ಏನಾರೇ ಅನ್ಲಿ ಮಾಡಲಿ, ಹೋಗ್ಬೇಕು, ಹೋಗಿ ನೋಡ್ಬೇಕು ನೀನು, ಮಗಳು ನೋಡ್ಬೇಕು ಅನ್ನೋ ಆಸೆ ಇದ್ರೆ. ಆ ಹೆಣ್ಣುಗಳು ಅಂತ ಬೀದಿ ಕೂತ್ಕೊಂಡು ಅಷ್ಟು ಅಳ್ತಲ್ಲ, ಎಷ್ಟು ಹೊಟ್ಟೆ ಉರಿಬೇಕು ನನಗೆ.
ಅಯ್ಯೋ ಪರ್ವತಕ್ಕ ಹತ್ತಿದ್ಲಾ? ಅಯ್ಯೋ ನನ್ನ ಮಗಳು ಎಷ್ಟು ನೊಂದ್ಕೊಂಡ್ಲು ಏನೋ ಕಣವ. ಏನು ಮಾಡಿ ಹೋಗ್ನೇ ಇಲ್ಲ, ಜ್ಞಾನನೇ ಮಾಡ್ಕೊಳ್ಳಿಲ್ಲ ಆ ಕಡೆಗೆ. ಬರೀ ಇಲ್ಲಿದೆ ಮನೆ ಕಟ್ಟಕ್ಕೆ ಶುರು ಮಾಡಿದ್ಮೇಲೆ ಮನೆ ಕೆಲಸ ಮನೆದು ಅದು ಇದು ಅಂತ ನೋಡೋಕೆ ಶುರು ಮಾಡ್ಕೊಂಡ್ವ, ಇಲ್ಲಿದೆ ಆಯಿತಾ. ಅಯ್ಯೋ ಹೋಗ್ಲಿ ಬಿಡು, ನಾವೊಂದು ತಪ್ಪು ಕಂದ್ಬಿಡು ಪರ್ವತಕ್ಕ. ನನ್ನ ಮಗಳು ಕಣ್ಣೀರು ಹಾಕಂಗೆ ಮಾಡ್ಬಿಟ್ಟು
ಒಸಿ ಅಳ್ನಿಲ್ಲ, ಒಸಿ ಅಳ್ನಿಲ್ಲ ನನ್ನ ಮಗಳು. ಅಯ್ಯೋ ಅಲ್ಲೇನು ತೊಂದರೆ ಇಲ್ಲ ಅವಳಿಗೆ, ರಾಣಿ ಇದ್ದಂಗೆ ಅವಳೆ. ಅವಳೇ ಹೇಳಿದ್ಲು ಬಾಯ್ಬಿಟ್ಟು, ನನಗೇನು ತೊಂದರೆ ಇಲ್ಲ ಕಣ್ಪರ್ವತವ, ಇಲ್ಲಿ ರಾಣಿ ಇದ್ದಂಗೆ ಇದ್ದೀನಿ. ಆದರೂ ತವ್ರ ಮನೆ ಅನ್ನೋದು ಯಾಕಾಯ್ತು, ಕರಿನಿಲ್ಲ ಬಣಸ್ನಿಲ್ಲ ನನ್ನ. ಅಯ್ಯೋ ಯಾರು ಕರಿನಿಲ್ಲ, ಒಂದು ಮಾತಾಡ್ಸೋಕ್ಕಿಲ್ಲ, ಬುಟ್ಟಾಕ್ಬಿಟ್ರು. ಗುಡಿಸ್ಲಲ್ಲಿದ್ದಾಗ ನೆನ್ಸ್ಕೊತಿದ್ರು, ದೊಡ್ಡ ಮನೆ ಕಟ್ಕೊಂಡು ಅವರೇ ಯಾಕೆ ನೆನ್ಸ್ಕೊಂಡರು ಅಂತ ಏನ್ಗಳು ಅಂತ ಅಳೋದು ಮಗ.
ಅಯ್ಯೋ ಥೂ ಹೋಗತ್ತೆ, ಹೆಂಗೋ ಚೆನ್ನಾಗವಳೆ ಚೆನ್ನಾಗವಳೆ ನನ್ನ ಮಗಳು ಅಂತ ಖುಷಿಯಾಗಿದ್ದೆ. ಹತ್ಲು ಅಂತ ಕೇಳಿ ಅಯ್ಯೋ ಹೊಟ್ಟೆಲ್ಲ ಬೆಂಕಿ ಇಟ್ಟಂಗೆ ಆಯ್ತದೆ ಕಣ್ ಪರ್ವತಕ್ಕ, ಬೆಂಕಿ ಇಟ್ಟಂಗೆ ಆಯ್ತದೆ. ಏನು ಮಾಡಿಯವ, ಹೋಗ್ಬೇಕಿತ್ತು, ನಾವು ಹೋಗಿ ನೋಡಬೇಕಿತ್ತು.
ಹಂಗಾರೆ ನನ್ನ ಮಗಳು ಅಷ್ಟೊಂದು ಹತ್ಲ ಪರ್ವತಕ್ಕ, ನಾವು ಅವಳು ಮರ್ತು ಬಿಟ್ಟಿದ್ದವ ಹಂಗಾರೆ. ಹಾಂ ನೆನ್ಸ್ಕೊಳಕ್ಕಿಲ್ವಾ ದಿನ ಸಾವಿತ್ರಿ ಸಾವಿತ್ರಿ ಅಂತ ನೆನ್ಸ್ಕೊತೀನಿ, ನಿಂಗೆ ಗೊತ್ತಿಲ್ವಾ, ನೀನು ಹೇಳ್ಬೇಡ್ವಾ? ಅಯ್ಯೋ ಎಷ್ಟೋ ಹೇಳ್ದೆ ಕಣವ ನಾನು, ಅವಳು ದಿನ ನೆನ್ಸ್ಕೊತೆ ಕಣವ. ಅಲ್ಲವೇ ಕೆಲಸ, ಮನೆ ಕಟ್ತಿದ್ರು, ಮನೆ ಕೆಲಸ ಅದು ಇದು ನೋಡ್ಕೋಬೇಕು ಮಾಡಬೇಕು, ಅದಕ್ಕೆ ಅಷ್ಟು ಇದು ಮಾಡೋರು ಎಷ್ಟು ಬಿಟ್ರೆ ಏನೂ ಇಲ್ಲಕ್ಕ ಸುಮ್ಮನಿರವ ಅಂತ ಹೇಳ್ದೆ. ಹಂಗುವೆ ಪಾಪ ಏನು ಗೊಳೋ ಅಂತ ಹೇಳೋದು. ಅವಳು ವಾರ್ಗಿತ್ತಿ ಇಲ್ವಾ ಪ್ರೇಮ, ಅವ್ರ ಮನೆಯವರು ಬಂದು ಹೋಗೋದು ಮಾಡೋದು, ಅವಳನ್ನ ಕರೆಯೋದು ಎಲ್ಲ ಭಾವಣಿಸೋದು ಎಲ್ಲ ಮಾಡ್ತಾರಂತೆ. ಅವಳು ಹೊಟ್ಟೆ ಉರಿಯಕ್ಕಿಲ್ವ, ಅಯ್ಯೋ ನಮ್ಮ ಅಪ್ಪನ ಮನೆಯವ್ರು ನನ್ನ ಹೆಂಗೆ ಬಿಟ್ಟಾಕ್ಬಿಟ್ರಲ್ಲ ತೊರೆದಂಗೆ ಅಂತ, ಅದು ಏನ್ಗಳು ಅಂತ ಅಳಕ್ಕೆ ಶುರು ಮಾಡ್ತು. ನಾನು ಹೋಗಿ ನೋಡ್ಕೊಬರೋಣ ಅಂತ ಹೋದೊಳಗೆ ಒಸ್ಸಿ ಹೊಟ್ಟೆ ಉರಿನಿಲ್ಲ ಕಣವ ಅವಳು ಅಳೋದು ನೋಡ್ಬಿಟ್ಟು. ಅಯ್ಯೋ ದೇವ್ರೇ, ಆ ಚೆನ್ನಾಗಿದ್ದಾಳ ಪರ್ವತ ಒಟ್ಟಿನಲ್ಲಿ, ಅಲ್ಲಿ ಚೆನ್ನಾಗಿದ್ದಾಳ, ಚೆನ್ನಾಗಾನಗವಳೆ ಕಣಮ್ಮ, ಚೆನ್ನಾಗಾನಗವಳೆ, ರಾಣಿ ರಾಣಿ ಇದ್ದಂಗೆ ಅವಳೆ. ಅವಳೇ ಬಾಯ್ಬಿಟ್ಟು ಹೇಳಿ ನಿಲ್ಲು ಅಂತ ಹೇಳ್ತೇವನಿ, ಚೆನ್ನಾಗವಳೆ, ಏನು ತೊಂದರೆ ಇಲ್ಲ, ಚೆನ್ನಾಗವಳೆ. ಆದರೆ ನೀವು ಬಂದು ನೋಡಲಿಲ್ಲ ಮಾಡಲಿಲ್ಲ ಅನ್ನೋದು ಬೇಜಾರು ಅವಳಿಗೆ ಅಷ್ಟೇ. ಪರ್ವತವ ಏನು ವಿಶೇಷ ಏನು ಇಲ್ವಂತ ಏನು ಹೇಳ್ನಿಲ್ಲ ಕಣ್ಮಗ, ಇಲ್ವೇನೋ ಏನು ಹೇಳ್ನಿಲ್ಲ ಒಟ್ಟಿನಲ್ಲಿ. ಅವಳು ನಾದನೇ ಒಟ್ಟಿನಲ್ಲಿ 9 ತಿಂಗಳಂತೆ ಯಾರೇ ಇನ್ನೇನು ಡೇಟ್ ಕೊಟ್ಟಿದ್ರಂತೆ, ಡೆಲಿವರಿ ಡೇಟು, ಇಲ್ಲೇ ಕರ್ಕೊಬಂದಿವಿ ಅಂತ ಹೇಳ್ತಾ ಇದ್ಲು. ಅಯ್ಯೋ ಹುಸ್ಸು ಹೋಗತ್ತೆ, ಹೊಟ್ಟೆ ಎಲ್ಲ ಹುರಿತಾರೆ ಕಣ್ ಪರ್ವತವ, ನಿನ್ನ ಮಾತು ಕೇಳಿ ನನ್ನ ಮಗಳು ಕಣ್ಣೀರು ಹಾಕಿದ್ಲು ಅಂತ ಕೇಳಿ ಹೊಟ್ಟೆ ಎಲ್ಲ ಹುರಿತಾರೆ. ಏನು ಮಾಡನೆ ಏನು ಮಾಡನೆ, ಹೋಗ್ಬೇಕಿತ್ತು ಕಣ್ ಪರ್ವತವ. ಅವ್ರ ಎಕಡೆ ತಕ ಹೊಡೆದ್ರು ಸಿಕ್ಕಿಲ್ಲ, ಹೋಗ್ಬೇಕಿತ್ತು ನನ್ನ ಮಗಳು ನೋಡೋಕ್ಕೆ. ಅವ್ರೊಂದು ಮಾತಂತಾರೆ ಒಂದು ಮಾತಂತಾರೆ ಅಂದ್ಕೊಂಡು ಹೋಗ್ದಾನೆ ನನ್ನ ಮಗಳನ್ನ ನಾನೇ ಬಿಟ್ಬಿಟ್ಟೆ ಕಂದ್ಬಿಡು. ಅವಳು ಹೇಳೋದು ಸರಿನೇ ಕಂತೆ. ಮನೆ ಕಟ್ಟಾದ್ಮೇಲೂ ಕರೀನಿಲ್ಲ, ಕಟ್ಟನಾಗ್ಲೂ ಹೇಳ್ನಿಲ್ಲ ಅಂತ ಏನು ಹೇಳೋದು? ಹೇಳ್ಬೇಡ್ವಾ ನೀವು, ಹೇಳ್ಬೇಡ್ವವ ಹಿಂಗೆ ಮಾಡ್ತಾಯಿದೀವಿ ಅಂತ ಹೇಳ್ದೆ ಬೇಕೋ ಹೇಳ್ಬೇಡವ ಹೇಳು ನೀನೆ. ಅಯ್ಯೋ ಪರ್ವತವ ಹೇಳ್ಬೇಕಿತ್ತು, ಎಲ್ಲಿ ಹೇಳನೆ ಎಲ್ಲಿ ಹೇಳನೆ ಹೇಳು, ಹೋಗಿ ಹೇಳಕ್ನೆ ಅಂದರೆ ಆ ಥರ. ಅಯ್ಯೋ ಹೇಳಿಲ್ಲ ಹೋಗತ್ತಾಗೆ ಏನು ಮಾಡೋಣ. ಎಲ್ಲ ಚೆನ್ನಾಗಿ ಅವಳೆ ಒಟ್ಟು ನನ್ನ ಮಗಳು ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಅವಳು ಎಷ್ಟೇ ಚೆನ್ನಾಗಿದ್ರು ಅಪ್ಪನ ಮನೆ ನೆನ್ಸ್ಕೊಂಡು ಕಣ್ಣೀರು ಹಾಕ್ತಾಳೆ ಅಂತ ಕೇಳಿದ್ಮೇಲೆ ಅಯ್ಯೋ ಬೇಜಾರಾಯ್ತದೆ ಕಂತ ಹೋಗತ್ತಾಗೆ. ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದ್ದು, ಹೋಗ್ಬಿಟ್ಟು ಬನ್ನಿ ನೀನು ನಿನ್ನ ಗಂಡವೇ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಅದೇನು ಎತ್ತ ಕೇಳ್ಕೊಂಡು ಬರೋಗಿ.
ಅಲ್ಲೇನೀಗ ಅವ್ರ ಅತ್ತೆನೂ ಹಂಗಿಲ್ವಂತೀಗ, ಬದಲಾಗಿದ್ದಾಳಂತೆ. ಅವಳ ನಾದ್ನಿನೂ ಪಾಪ ಹೆಣ್ಣು ಹಂಗಲ್ವಂತೀಗೆಲ್ಲ ಚೆನ್ನಾಗಿ ನೋಡ್ಕೊಂಡಾರಂತೆ, ಚೆನ್ನಾಗಿ ಮಾತಾಡ್ತಾರೆ. ಇವ್ರು ಹೆಂಗೆ ಬಿಟ್ಬಿಟ್ರು, ಅವ್ರು ಚೆನ್ನಾಗಿ ಅವ್ರೆ ಅಂತ ಹೇಳ್ತಾ ಇದ್ಲು. ಹೋಗ್ಬಿಟ್ಟು ಬನ್ನಿ ಅವ. ಅವ್ರು ಚೆನ್ನಾಗಿಲ್ದಾನೆ ನಿಮ್ಗೊಂದು ಮಾತು ಅವಮಾನ ಮಾಡಿದ್ರು ಸಿಕ್ಕಿಲ್ಲ. ಹೋಗ್ಬಿಟ್ಟು ಅವಳನ್ನ ನೋಡ್ಕೊಂಡು ಬನ್ನಿ. ಹೊಟ್ಟೆ ಎಲ್ಲ ಹುರಿದೋಯ್ತು ನನಗೆ ಹೆಣ್ಣು ಕಣ್ಣೀರು ಹಾಕೋದು ನೋಡ್ಬಿಟ್ಟು. ಹಾಂ, ಹೋಗ್ಬಿಟ್ಟು ಬನ್ನಿ. ಸರಿ ಕಣ್ ಪರ್ವತಕ್ಕ, ಸರಿ ಹೋಗ್ಬಿಟ್ಟು ಬರ್ತೀವಿ ಹಂಗಾರೆ. ಅವತ್ತರಿಕೆ ಹೋದ್ನಂತೆ ಹೋಗ್ಬಿಟ್ಟು ಮಾತಾಡ್ಸ್ಕೊ ಬರ್ತೀವಿ. ಅವಳು ಏನಾರೇ ಮಾಡಲಿ, ಅವರ ಮನೆಯವ್ರು ಏನಾರೇ ಅನ್ಲಿ, ನಮಗೆ ಎಷ್ಟಾರೇ ಅವಮಾನ ಮಾಡಲಿ, ಪರವಾಗಿಲ್ಲ ಕಣಮ್ಮ. ನನ್ನ ಮಗಳು ನೋಡಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅವಳು ಅಷ್ಟೊತ್ತಿ ಕಣ್ಣೀರು ಹಾಕಿದ್ಮೇಲೆ ನಾನು ಹೋಗ್ಲಿಲ್ಲ ಅಂದರೆ, ಹಾಂ, ಬುಟ್ಟಳ ಅಂತ ಅವ್ರ ಮನೆ ತೊರೆದು ಬಿಡ್ತಾಳೆ ಅವಳು. ಹಾಂ, ಹಠಮಾರಿ ಅವಳು. ಸರಿ, ಹೋಗ್ಬಿಟ್ಟು ಬಾ. ಹಾಂ, ಸರಿ ಹಂಗಾರೆ ಬರೋಣ, ನಾನು ಕೆಲಸ ಅದೇ ಬಸಿ. ಏ ನಡಿ, ಬರೋದಾಗ ತಿಂಡಿ ಮಾಡು. ನಾಷ್ಟ ಏನೋ ಮಾಡಿದಳಂತೆ ಮಾಮ ತಕ್ಕಂತೆ ಮಾಡಿದಳೆ, ನಡಿ ತಿನ್ಕೊಂಡು ಹೋಗ್ಲಿ. ಹೊಳಿ ಅಂದ್ರು ಬೈಕ್ ಇಲ್ಲೇ ಅದೇ, ಕೆಲ್ಸಕ್ಕೆ ಹೋಗಿಲ್ವಾ? ರಜಾ ಅಂತ ಇವತ್ತು, ರಜಾ ಅಂತ ಇಲ್ಲೇ ಅದೇ, ಅದಕ್ಕೆ ಗಾಡಿ ಇಲ್ಲೇ ನಿಂತಿರೋದು. ರಜವಾ? ಸರಿ ಕಣವ, ಸರಿ. ನಡಿ, ಅದೇನು ಇಕ್ಕೊಡು ಮತ್ತೆ ಒಂಚೂರು ತಿನ್ಕೊ ಹೋಯ್ತೀನಿ, ಬಾ ಬಾ.
ಅಯ್ಯೋ, ನನ್ನ ಮಗಳು ಕಣ್ಣೀರು ಹಾಕಿದ್ಲಂತಲ್ಲಪ್ಪ. ಅಯ್ಯೋ ಪರಮಾತ್ಮ, ಹೋಗಿ ನೋಡ್ದಾನೆ ಅಂತ ತಪ್ಪು ಮಾಡ್ಬಿಟ್ವಪ್ಪ ನಾವು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.